ನಮ್ಮ ಮೊನ್ನೆ ಮೋದಿ ಭೇಟಿಯಾಗಿದ್ದೆ, ಮೆಟ್ರೋ ಬಗ್ಗೆ ಮಾತನಾಡಿದ್ದೆ, ಬಸ್ ಫ್ರೀ ಮಾಡಿದಿರಿ, ಮೆಟ್ರೋಗೆ ಜನನೇ ಬರ್ತಾ ಇಲ್ಲ ಅಂತ ಅವ್ರು ಹೇಳಿದ್ರು ಅಂತ ಹೇಳಿ ಇವತ್ತು D C M D K Shivakumar ಮಾತಾಡಿದ್ದಾರೆ. ಮೋದಿ ಅವರು ಹೇಳಿದ್ರಂತೆ, ಬಸ್ ಫ್ರೀ ಮಾಡಿದಿರಿ, ಹಂಗಾಗಿ ಮೆಟ್ರೋಗೆ ಜನ ಬರ್ತಾ ಇಲ್ಲ ಅಂತ ಹೇಳಿದ್ರಂತೆ. ಇದನ್ನ ಚನ್ನಪಟ್ಟಣದಲ್ಲಿ D C M D K Shivakumar ಹೇಳಿದ್ದಾರೆ. ಮೋದಿ ಭೇಟಿ ಬಗ್ಗೆ ಭಾಷಣದಲ್ಲಿ ಡಿ ಕೆ ಶಿವಕುಮಾರ್ ಪ್ರಸ್ತಾಪಿಸಿದ್ದಾರೆ.
ನಾನು ಮೆಟ್ರೋ ವಿಚಾರ ಮಾತಾಡ್ತಾ ಇದ್ದೆ. ಅವ್ರು ಹೇಳ್ತಾ ಇದ್ರು, ನಿಮ್ಮ ಸರ್ಕಾರದಲ್ಲಿ ಫ್ರೀ ಬಸ್ ಮಾಡ್ಬಿಟ್ಟಿದ್ದೀರಿ, ನಮ್ಮ ಮೆಟ್ರೋಗೆ ಜನನೇ ಹತ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಅವರು ಟೌನಲ್ಲಿ ಆ ಥರ ಆಗ್ತಾ ಇರ್ಬೋದು, ಹಳ್ಳಿಲಿ ಹಂಗೇನಿಲ್ಲ. ಹಳ್ಳಿಯಲ್ಲಿ ಮೆಟ್ರೋ ಇಲ್ಲ, ಇಲ್ಲ ಯಾರು ಫ್ರೀ ಇಲ್ಲ. ಆದ್ರೂ ಚಿಂತೆ ಇಲ್ಲ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಾವೇನ್ ಮಾತು ಕೊಟ್ಟಿದ್ದೇವೆ ಆ ಮಾತನ್ನ ಉಳಿಸ್ಕೊಂಡಿದ್ದೇವೆ. ಎಲೆಕ್ಷನ್ ಟೈಮಲ್ಲಿ ಬಂದು ನಿಮ್ಗೆಲ್ಲ ಕಾರ್ಡ್ ಕೊಟ್ಟಿದ್ದು, ಎಲೆಕ್ಷನ್ ಟೈಮಲ್ಲಿ ಮಾತು ಕೊಟ್ಟಿದ್ದು, ಐದು ಗ್ಯಾರಂಟಿಗಳನ್ನ ಕಾರ್ಡ್ ಕೊಟ್ಟಿದ್ದು, ಐದು ಗ್ಯಾರಂಟಿನೂ ತಲುಪ್ತಾ ಇದೆ ತಾನೇ? ಅಮ್ಮ, ಫ್ರೀಯಾಗಿ ಕರೆಂಟ್ ಬರ್ತಾ ಇದೆಯಾ? ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆಯಾ? ಈ ತಿಂಗಳಿಗೆ ಬಂದಿಲ್ಲ ಅಷ್ಟೇ, ಹಳೆದೆಲ್ಲ ಬಂದಿದೆ ನಿಮ್ಗೆಲ್ಲ. ಹಳೆದೆಲ್ಲ ಬಂದಿದೆಯಾ ಇಲ್ಲ? ಬಂದಿದೆ ಅನ್ನೋರೆಲ್ಲ ಕೈ ಎತ್ತಿ. ಹಾ ನೋಡಿ, ತೊಂಬತ್ತು ಪರ್ಸೆಂಟ್ ಕರೆಂಟ್ ಅವರು ನೀವು ಇಲ್ಲಿದ್ದೀರಿ, ನಿಮ್ ಕೊಟ್ಟಿಲ್ಲ ಅಂದ್ರೆ ಇವ್ರಿಗೆ ಬೇಜಾರು, ಇವ್ರು ಕೊಟ್ಟಿಲ್ಲ, ಗಂಡಸರು ಕೊಟ್ಟಿಲ್ಲ, ಬರೀ ಹೆಂಗಸರು ಕೊಟ್ಬಿಟ್ಟವ್ರೆ, ಮನೆ ಭಾಗ ಮಾಡ್ಬಿಟ್ಟವ್ರೆ ಅಂತ. ನಾವ್ ಯಾರ ಮನೆನೂ ಭಾಗ ಮಾಡಿಲ್ಲ. ಅತ್ತೆ ಸೊಸೆಗಾರ ಭಾಗ ಮಾಡಿದ್ವಾ? ಯಾರಿಗೂ ಮಾಡಲಿಲ್ಲ. ತಾಯಿ ಮಗಳು ಭಾಗ ಮಾಡಿದ್ವಾ? ಮಾಡ್ಲಿಲ್ಲ. ನೀವೇ ತೀರ್ಮಾನ ಮಾಡ್ಕೊಂಡ್ರಿ ಮನೆ ಯಜಮಾನಿ ಯಾರು ಅಂತ.